ಹಳೆ ನೆನಪುಗಳನ್ನು ಮೆಲುಕು ಹಾಕಲು, ನಮ್ಮ ಹಳೆ ವಿದ್ಯಾರ್ಥಿಗಳೊಂದಿಗೆ ಬಾಂಧವ್ಯವನ್ನ ಬೆಸೆಯಲು SDM College of Engineering and Technology Dharwad ತನ್ನ ದ್ವೈವಾರ್ಷಿಕ ಜಾಗತಿಕ ಹಳೆ ವಿದ್ಯಾರ್ಥಿಗಳ ಕಮ್ಮಟ ಮತ್ತು ಔದ್ಯೋಗಿಕ ಪ್ರದರ್ಶನ ಡಿಸೆಂಬರ್ 19, 20ರಂದು ಎಸ್ಡಿಎಂ ಎಂಜಿನಿಯರಿಂಗ್ ಕಾಲೇಜ್ ಕ್ಯಾಂಪಸ್ನಲ್ಲಿ ನಡೆಸುತ್ತಿದೆ ಎಂದು ಪ್ರಿನ್ಸಿಪಾಲ್ ಡಾಕ್ಟರ್ ಆರ್ಎಲ್ ಚಕ್ರಸಾಲಿ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, SDM College of Engineering and Technology Dharwad ದೇಶದ ಅಗ್ರ 50 ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಒಂದಾಗಿದೆ. ಕಳೆದ 46 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದೆ. ಇದು ಪ್ರಪಂಚದಾದ್ಯಂತ ವಿವಿಧ ಸಂಸ್ಥೆಗಳಲ್ಲಿ ಪ್ರಮುಖ ಸ್ಥಾನಗಳಲ್ಲಿರುವಂತಹ ಪ್ರಖ್ಯಾತ ಹಳೆಯ ವಿದ್ಯಾರ್ಥಿಗಳನ್ನು ಹೊಂದಿದೆ. ಈ ವರ್ಷದ ವಿಶೇಷ ಆಕರ್ಷಣೆ ಎಂದರೆ ನಮ್ಮ ಹಳೆ ವಿದ್ಯಾರ್ಥಿಗಳು ಒದಗಿಸಿದ ಉತ್ಪನ್ನಗಳು, ಸೇವೆಗಳ ಕೈಗಾರಿಕಾ ಪ್ರದರ್ಶನ. ಸುಮಾರು 50 ಮಳಿಗೆಗಳಲ್ಲಿ ನಮ್ಮ ಹಳೆಯ ವಿದ್ಯಾರ್ಥಿಗಳು ತಮ್ಮ ಉತ್ಪನ್ನಗಳನ್ನು ಪ್ರದರ್ಶಿಸಲಿದ್ದಾರೆ. ಇದರೊಂದಿಗೆ ಸಾಮಾಜಿಕ ಮತ್ತು ವೃತ್ತಿಪರ ಸಂಸ್ಥೆಗಳು ಕೂಡ ಭಾಗವಹಿಸುತ್ತವೆ. ಈ ಕಾರ್ಯಕ್ರಮಕ್ಕೆ ಭೇಟಿ ನೀಡುತ್ತಿರುವ ಪ್ರಮುಖ ಹಳೆ ವಿದ್ಯಾರ್ಥಿಗಳೆಂದರೆ ಅಮೆರಿಕದ ಡಿ ಅಮೋಲ್ ವೋಕೆಲ್, ಸೆಮಿಕಂಡಕ್ಟರ್ ತಜ್ಞ ಜಡಾ ಗೋವಿಂದರಾಜ್ ಡೆಂಪೋ, ಲಿಸ್ಟನ್ ಯುರೋಪಿಯನ್ ಡಿಪ್ಲೊಮ್ಯಾಟಿಕ್ ಕೌನ್ಸಿಲ್ ಸದಸ್ಯ ಹೇಮಂತ್ ನೆರೂರ್ಕರ್, ಫಿನ್ಟೆಕ್ ಕಂಪನಿ ಮೈಂಡ್ ಕ್ರಾಫ್ಟ್ ಮುಂಬೈನ ಸಂಸ್ಥಾಪಕ ಆರ್ಡಿ ಪಾಟೀಲ್, ಪ್ಯಾಟ್ಸನ್ ಎಂಜಿನಿಯರಿಂಗ್ ನಾಸಿಕ್ ಮತ್ತು ಪುಣೆ ಸಂಸ್ಥಾಪಕ ಹೈದರಾಬಾದ್ನ ಮುಂಗಿ ಎಂಜಿನಿಯರಿಂಗ್ನ ವಿವೇಕ್ ಮುಂಗಿ, ರಾಮ್ಜಿ ಮತ್ತು ದುಬೈನ ಅಮಿತೇಶ್ ಆನಂದ್, ಹಲವಾರು ಸ್ಟಾರ್ಟ್ ಅಪ್ಗಳ ಸಂಸ್ಥಾಪಕ ಮತ್ತು ಜಾರ್ಖಂಡ್ನ ಸ್ಟಾರ್ಟ್ಅಪ್ ಕೌನ್ಸಿಲ್ ಸದಸ್ಯ, ಇನ್ನು ಅನೇಕ ಗಣ್ಯ ವ್ಯಕ್ತಿಗಳು ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮವು ಯುವ ಉದ್ಯಮಿಗಳಿಗೆ ಸ್ಟಾರ್ಟ್ಅಪ್ ಪಿಚ್, ನಿವೃತ್ತ ಅಧ್ಯಾಪಕರಿಗೆ ಗೌರವ ಸಮರ್ಪಣೆ, ಪ್ಯಾನೆಲ್ ಚರ್ಚೆ, ಹಳೆ ವಿದ್ಯಾರ್ಥಿಗಳಿಂದ ಸಮಾಜಕ್ಕೆ ವಿಶೇಷ ಕೊಡುಗೆ, ವಿಶೇಷ ಮನ್ನಣೆಯನ್ನ ಪಡೆದಂತಹ ಕಾಲೇಜಿನ ಮಾಜಿ ಕ್ರೀಡಾಪಟುಗಳಿಗೆ ಸನ್ಮಾನ ಕಾರ್ಯಕ್ರಮಗಳನ್ನು ಒಳಗೊಂಡಿದೆ. ಇನ್ನು ಉದ್ಘಾಟನಾ ಸಮಾರಂಭದಲ್ಲಿ ಶಾಸಕ, ನಮ್ಮ ಹಳೆಯ ವಿದ್ಯಾರ್ಥಿ ಅರವಿಂದ್ ಬೆಲ್ಲದ್, ಬೆಳಗಾವಿಯ ವಿಟಿಯು ರಿಜಿಸ್ಟ್ರಾರ್ ಡಾಕ್ಟರ್ ಪ್ರಸಾದ್ ರಾಂಪುರೆ, ಡಾಕ್ಟರ್ ರವಿ ಗುತ್ತಲ್, ಸಿಟಿಒ ಎಕ್ಕಸ್ ಕಂಪನಿ ಹುಬ್ಬಳ್ಳಿ ಮತ್ತು ಸಾಮಾಜಿಕ ಕಾರ್ಯಕರ್ತ ಬೆಂಗಳೂರಿನ ಹಳೆಯ ವಿದ್ಯಾರ್ಥಿ ಗುರುದತ್ತ ಪ್ರಭು ಭಾಗವಹಿಸಲಿದ್ದಾರೆ. ಸುಮಾರು 300 ಹಳೆ ವಿದ್ಯಾರ್ಥಿಗಳು ಭಾಗವಹಿಸುವ ನಿರೀಕ್ಷೆ ಇದೆ. ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಆಶೀರ್ವಾದ ಮತ್ತು ಎಸ್ಡಿಎಂ ಸೊಸೈಟಿಯ ಕಾರ್ಯದರ್ಶಿ ಜೀವನ್ಧರ್ ಕುಮಾರ್ ಮತ್ತು ಪ್ರಾಂಶುಪಾಲ ಡಾಕ್ಟರ್ ರಮೇಶ್ ಚಕ್ರಸಾಲಿಯವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ ಎಂದು ವಿಕೆ ಪಾರ್ವತಿ ಹೇಳಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಪ್ರಮೋದ್ ಝಲ್ಕಿಕರ್, ಡಾಕ್ಟರ್ ಸುನಿಲ್ ಕುಮಾರ್ ಹಾಗೂ ಸುನಿಲ್ ರೈ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಇದೇ 19 ಮತ್ತು 20ರಂದು ನಾವೊಂದು ಹಳೆಯ ವಿದ್ಯಾರ್ಥಿಗಳ ಮಹಾಸಂಗಮ, ಜಾಗತಿಕ ಮಟ್ಟದ ಮಹಾಸಂಗಮ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಇದರಲ್ಲಿ ನಮ್ಮ ಸಂಸ್ಥೆಯ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಬಂದು ಅಲ್ಲಿ ಒಂದು ಭೇಟಿಯಾಗಿ ಪರಸ್ಪರ ವಿಚಾರ ವಿನಿಮಯಗಳನ್ನ ಹಂಚಿಕೊಂಡು ಮತ್ತು ಮುಂದಿನ ಒಂದು ಯುವ ವಿದ್ಯಾರ್ಥಿಗಳಿಗೆ, ಈಗ ಪ್ರಸ್ತುತ ಓದುತ್ತಿರುವಂತಹ ಯುವ ವಿದ್ಯಾರ್ಥಿಗಳಿಗೆ ಹೇಗೆ ಅವರ ಒಂದು ನಡೆ ನುಡಿಗಳು ಸಹಕಾರಿಯಾಗಬಲ್ಲವು ಅಂತ ತೋರಿಸಿಕೊಳ್ಳೋಕೆ ಒಂದು ವೇದಿಕೆಯನ್ನ ನಿರ್ಮಾಣ ಮಾಡಿಕೊಡುವಂತಹ ನಿಟ್ಟಿನಲ್ಲಿ ನಮ್ಮ ಕಾಲೇಜಿನ ಅಲುಮ್ನಿ ಅಸೋಸಿಯೇಷನ್ ಎಲ್ಲ ಪದಾಧಿಕಾರಿಗಳ ಸಹಕಾರದಿಂದ ಈ ಒಂದು ಮಹಾಸಂಗಮವನ್ನ ನಾವು ಏರ್ಪಡಿಸ್ತಾ ಇದ್ದೀವಿ.
ಹಲೋ, ಹೇಳ್ರಿ. ಹೇಳ್ರಿ, ಹೇಳ್ರಿ. ಹೌದು. ಹೇಳಿ ಹೇಳಿವಲ್ಲ. ಹಲೋ. ಬರ್ರಲ್ಲ, ಮಂದಾರ್ ಹೋಟೆಲ್ಗೆ ನಡೆದದು.
ಸೊ ಈ ವಿಷಯವಾಗಿ ಈಗಾಗಲೇ ಪ್ರೊಫೆಸರ್ ಪರ್ವತಿಯವರು ಅದರ ರೂಪುರೇಷೆಗಳನ್ನ ಹೇಳಿದ್ದಾರೆ.
ಹೌದಾ? ಅಲ್ಲ, ನಾವು ಎಲ್ಲರಿಗೂ ಹಾಕಿದ್ವಿ, ಏನೋ ಬೈ ಮಿಸ್ಟೇಕ್ ಹೋಗಿರ್ಬೇಕು, ಬರ್ರಿ, ನೋ ಪ್ರಾಬ್ಲಮ್.
ಈ ವರ್ಷದ ಒಂದು ವಿಶೇಷತೆ ಏನು ಅಂತಂತಂದ್ರೆ, ನಾವು ಇಲ್ಲಿ ಒಂದು ಪ್ರದರ್ಶನವನ್ನ ಏರ್ಪಾಡು ಮಾಡಿದ್ದೀವಿ. ಸೊ ಈ ಪ್ರದರ್ಶನದಲ್ಲಿ ನಮ್ಮದೇ ವಿದ್ಯಾರ್ಥಿಗಳು ಹೊರಗೆ, ನಮ್ಮ ಕಾಲೇಜಿಂದ ಹೊರಗೆ ಹೋದ್ಮೇಲೆ ಹೇಗೆ ತಮ್ಮ ಒಂದು ವೃತ್ತಿಪರತೆಯಲ್ಲಿ ನೈಪುಣ್ಯತೆಯನ್ನು ಪಡೆದುಕೊಳ್ಳೋದಾಗ್ಲಿ ಮತ್ತು ಅವರು ಹೇಗೆ ಅಭಿವೃದ್ಧಿ ಹೊಂದಿದ್ರು ಅನ್ನೋದರಾಗ್ಲಿ, ಆ ಒಂದು ವಿಷಯ ನಮ್ಮ ವಿದ್ಯಾರ್ಥಿಗಳಿಗೆ ಗೊತ್ತಾಗಬೇಕು ಅನ್ನೋ ದೃಷ್ಟಿಯಿಂದ ಈ ಎಕ್ಸಿಬಿಷನ್ ಅನ್ನ ಮಾಡ್ತಾ ಇದ್ದೇವೆ. ಇದರಲ್ಲಿ ಉತ್ಪನ್ನಗಳು ಇರ್ಬೋದು ಅಥವಾ ಸೇವೆಗಳು ಇರ್ಬೋದು ಮತ್ತು ಇನ್ನಿತರ ವೈಜ್ಞಾನಿಕ ಒಂದು ಸಂಶೋಧನೆಗಳು ಇರ್ಬೋದು ಮತ್ತು ಅನ್ವೇಷಣೆಗಳಿರ್ಬೋದು, ಇಂತಹ ಎಲ್ಲ ಒಂದು ಎಕ್ಸಿಬಿಷನ್ ಅನ್ನ ನಮ್ಮ ವಿದ್ಯಾರ್ಥಿಗಳಿಗಾಗಿ ನಾವು ಹಮ್ಮಿಕೊಂಡಿದ್ದೀವಿ. ಇದರ ಜೊತೆಗೆ ಅವರು ತಿಳಿಸಿದ ಹಾಗೆ ಸಾಮಾಜಿಕ ಮತ್ತು ಈ ವೃತ್ತಿಪರ ಆರ್ಗನೈಸೇಷನ್ಸ್ ಕೂಡ ಭಾಗವಹಿಸಿ ಅಲ್ಲಿ ಬರುವ ಎಲ್ಲರಿಗೂ ಈ ಒಂದು ಕಾರ್ಯಕ್ರಮ ಸಮಯೋಚಿತ ಮತ್ತು ರೆಲೆವೆಂಟ್ ಅನ್ನೋ ರೀತಿಯಲ್ಲಿ ನಾವು ಆಯೋಜಿಸ್ತಾ ಇದ್ದೇವೆ.
ಈಗ ಆಲ್ರೆಡಿ ಹಿಂದೆ ಒಂದು ಗೆಸ್ಟ್ ಹೌಸ್, ಒಂದು 16 ಜನ ಇರುವಂತ ಒಂದು guest house with air condition rooms ಎಲ್ಲ, ಪ್ಲಸ್ ಒಂದು 250 ಸೀಟರ್ ಆಡಿಟೋರಿಯಂ ಇದ್ದಂತ ಒಂದು ಸಂಕೀರ್ಣ, ಅದನ್ನೊಂದು ಹಳೆ ವಿದ್ಯಾರ್ಥಿ ಸಂಘದ ಜೊತೆಯಲ್ಲಿ ನಮ್ಮ ಮ್ಯಾನೇಜ್ಮೆಂಟ್ ಅವ್ರು ಮಾಡಿದ್ದಾರೆ. ಇನ್ನೊಂದಂದ್ರೆ indoor sports complex. Indoor sports complex ಸುಮಾರು 4 ಬ್ಯಾಡ್ಮಿಂಟನ್ ಒಂದು ಪ್ರಾಬಬ್ಲಿ ತಾವು ನೋಡಿರ್ಬೋದು, ಅದನ್ನು ತಾವು ನೋಡಿರಿ. So one of the best ಧಾರವಾಡದಲ್ಲಿ ಅಂತದೊಂದು. ಅದು ಕೂಡ ನಮ್ಮ ಅಲುಮ್ನಿದವರು ನಾವು 1 ಕೋಟಿಗಿಂತ ಹೆಚ್ಚು ದುಡ್ಡು ಹಾಕಿ ಅದನ್ನ ಮಾಡಿದ್ವಿ. ಈಗ ಇನ್ನೂ 2 ವಿಚಾರಗಳು ಇವೆ. ನಮ್ಮಲ್ಲಿ ಒಂದು ಬಾಸ್ಕೆಟ್ ಬಾಲ್ ಕೋರ್ಟ್, ಅದು ನಮ್ಮ ಹಳೆ ವಿದ್ಯಾರ್ಥಿ ಈಗ ಆಲ್ರೆಡಿ ಅದು ಇನ್ ಪ್ರೋಗ್ರೆಸ್ ಇದೆ. ಅದು ಅಂದ್ರೆ ಜಾಗ ಐಡೆಂಟಿಫೈ ಮಾಡಿ ಅದು ಕ್ಲೀನಿಂಗ್ ಅದೆಲ್ಲ ವರ್ಕ್ ನಡೀತಾ ಇದೆ. ಇನ್ನೊಂದ್ ಸ್ವಲ್ಪ ದಿವಸದಲ್ಲಿ ಅದು ತಯಾರಾಗುತ್ತೆ. ಆಮೇಲೆ ಇನ್ನು ನಮ್ಮ ಪ್ರಿನ್ಸಿಪಾಲ್ ನಮ್ಮ ಚಕ್ರಸಾಲಿ ಸರ್ ಅವರ ತಲೆಯಲ್ಲಿ ಏನಂದ್ರೆ, ಇದು ಎಲ್ಲ ಬೇರೆ ಬೇರೆ ಚಟುವಟಿಕೆಗೆ ಹೋಗಿ, ಬಟ್ ಮೇನ್ ನಮ್ ಕೋರ್ ಏನು ಇಂಜಿನಿಯರಿಂಗ್ ಆಕ್ಟಿವಿಟಿ ಇದೆ, ಅದಕ್ಕೊಂದು R&D centre, ಒಂದು ಇನ್ಕ್ಯುಬೇಷನ್ ಸೆಂಟರ್, ಆ ತರ ಒಂದು ಬಿಲ್ಡಿಂಗು ನಮ್ಮ ಕಾಲೇಜಲ್ಲಿ ನಾವು ಮಾಡ್ಬೇಕು ಅಂತ ಇದೆ. ಅದಕ್ಕೆ ಈ ಸಲ ನಾವು ಎಲ್ಲರಿಗೂ ಅಪೀಲ್ ಮಾಡ್ತಾ ಇದ್ದೀವಿ ಈ ಕಮ್ಮಟದಲ್ಲಿ. ಆಮೇಲೆ ಸ್ಲೋಲಿ ಜನ ಇದು ಮಾಡ್ತಾರೆ, ಒಂದ್ ವರ್ಷದಲ್ಲಿ 2 ವರ್ಷದಲ್ಲಿ ಅದು ಒಂದು ಸಾಕಾರ ಆಗುವಂತ ಪಾಸಿಬಿಲಿಟಿ ಇದೆ. ಬಾಸ್ಕೆಟ್ ಬಾಲ್ ಕೋರ್ಟಿಗೆ ನಮ್ಮಲ್ಲಿ ಒಬ್ಬರೇ ಒಬ್ರು ಅವ್ರ ಹಳೆ ಅವ್ರ ಪ್ಲೇಯರು ಪ್ಲಸ್ ಇದು ಅವ್ರು 10 ಲಕ್ಷ ರೂಪಾಯಿ ಕಾಂಟ್ರಿಬ್ಯೂಷನ್ ಮಾಡ್ಯಾರ. ಈಗ ಇನ್ನೂ ನಾವು ಇನ್ನೊಂದು ದಿವಸ ಒಂದು ಸಾಧಾರಣ ಒಂದು 25 ಲಕ್ಷ ರೂಪಾಯಿ ಔಟ್ಲೇ ಅದ ಅದರದ್ದು. ಅದಕ್ಕೆ ಮ್ಯಾನೇಜ್ಮೆಂಟ್ ನಾವು ಸೇರಿ ಅದನ್ನ ಮಾಡ್ತಾ ಇದ್ದೀವಿ.
ಹಾ, ಇದಕ್ಕೆ ನಾವು ಅರವಿಂದ್ ಬೆಲ್ಲದವ್ರಿಗೆ, ಅವ್ರು ಹೇಳಿದ್ರು, ಅವ್ರು ಒಪ್ಕೊಂಡ್ರು, ನಾ ಬರ್ತೀನಪ್ಪ, ಸೆಷನ್ ಮುಗೀತದ ಬರ್ತೀನಿ ಅಂತ ಅಂದಿದ್ರು. ಬಟ್ ಈಗ ಸೆಷನ್ ಏನೋ ಎಕ್ಸ್ಟೆಂಡ್ ಆಗಿದೆ. ಅವರು ಬರ್ತಾರೆ. ನಮ್ಮ ರವಿ ಗುತ್ತಲ್ ಅಂತ ಹೇಳಿ, ಅವರು ಹುಬ್ಬಳ್ಳಿಯವರೇ. ಅವರು ಈಗ ಏಕಸ್ ಇಂಡಸ್ಟ್ರೀಸ್ ಚೀಫ್ ಟೆಕ್ನಾಲಜಿಕಲ್ ಆಫೀಸರ್ ಅವರಿದ್ದಾರೆ, ಅವ್ರು ಬರ್ತಾರೆ. ಆಮೇಲೆ ನಮ್ಮ VTU, Visvesvaraya ತಾಂತ್ರಿಕ ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಆಗಿ ಹೊಸದಾಗಿ ಈಗ ಚಾರ್ಜ್ ತಗೊಂಡ ಪ್ರಸಾದ್ ರಾಂಪುರೆ ಅಂತೇಳಿ ಬೆಳಗಾವದವರು, ಅವ್ರು ಬರ್ತಾರೆ. ಪ್ರಸಾದ್ ರಾಂಪುರೆ, ಡಾಕ್ಟರ್ ಪ್ರಸಾದ್ ರಾಂಪುರೆ, ಡಾಕ್ಟರ್ ಪ್ರಸಾದ್ ರಾಂಪುರೆ ಅಂತ ಹೇಳಿ. ಆಮೇಲೆ ಗುರುದತ್ ಪ್ರಭು ಅಂತ ಹೇಳಿ, ಅವರು ಬೆಂಗಳೂರಿನಲ್ಲಿ, ನಮ್ಮ ಬೆಂಗಳೂರಿನಲ್ಲಿ ಅವ್ರದ್ದು ಕೆಲವು ಹಲವಷ್ಟೆಲ್ಲ ಉದ್ಯೋಗಗಳಿವೆ, ಇಂಡಸ್ಟ್ರೀಸ್ ಇವೆ. ಅದಲ್ಲದೆ ಅವರು ಸಾಮಾಜಿಕ ಕಾರ್ಯಕರ್ತರು. ಈ ಒಂದು ಗೋಶಾಲೆ, ದೊಡ್ಡ ಗೋಶಾಲೆ, ಒಂದು ಆರ್ಗ್ಯಾನಿಕ್ ಫಾರ್ಮಿಂಗು, ಆಮೇಲೆ ಬಡ ಮಕ್ಕಳಿಗೆ ಒಂದು ಸಹಾಯ ಕೇಂದ್ರ ಅಂತದ್ರೆಲ್ಲ, ಸೋಷಿಯಲ್ ಆಕ್ಟಿವಿಸ್ಟ್ ಪ್ಲಸ್ ಎಂಟರ್ಪ್ರಿನರ್ ಅಂತವ್ರು ಇದ್ದಾರೆ. ಅವರು ಒಬ್ರು ನಮ್ಮ ಗೆಸ್ಟ್ ಆಗಿ ಬರ್ತಾರೆ. ಆಮೇಲೆ ನಮ್ಮ ಸೆಕ್ರೆಟರಿ ಜೀವಂದರ್ ಕುಮಾರ್ ಅವರು ಇರ್ತಾರೆ. ಎರಡು ದಿವಸ ಬೆಳಗ್ಗೆ 10:30ಗೆ ನಮ್ದು ಉದ್ಘಾಟನೆ ಇದು ಆಗ್ತದೆ, ಕಾರ್ಯಕ್ರಮ ಶುರು ಆಗ್ತದೆ. ಬಹಳ ಜನ ಅಂದ್ರೆ ಅವ್ರು ತಮ್ಮ ತಮ್ಮ ಇದು ಹೇಳಿದ್ದಾರೆ. ಅವರು ಬಂದು ಇದಕ್ಕೆ ಮೆರಗು ತರ್ತಾರಂತ ಹೇಳಿಕ್ಕೆ ನಮ್ಗೆ ಸಂತೋಷ ಆಗ್ತದೆ.